ಪ್ರೀತಿಯನ್ನಿಟ್ಟು Mankuthimmana Kaggavana ಕೇಳುತ್ತಿರುವ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇಂದಿನ ಜ್ಞಾನವೇ ಬೆಳಕು ಸರಣಿ ಸಂಚಿಕೆ 160. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು, ಕಗ್ಗ ಗಾಯನದಲ್ಲಿ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಕೇಳುಗರೆ, ಕಗ್ಗ ಮಾಲಿಕೆಯನ್ನು ನಿರಂತರವಾಗಿ ನೀವು ಕೇಳಲು ಇಂದೇ ನಮ್ಮ ಜ್ಞಾನವೇ ಬೆಳಕು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಆ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಇಂದಿನ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ DVGಯವರ ಕಗ್ಗವನ್ನು ಕೇಳಿ ಬರೋಣ. ನಿಶೆಯೋಳು ಏಂ ಕಾಣಬಾರನು ಹಗಲನು ಒಲ್ಲದೊಡೆ, ಶಶಿರವಿಗಳು ಅವನ ಮನೆ ಕಿಟಕಿಯಾಗಿರರೇ, ಮುಸುಕು ಬೆಳಕು ಒಂದಾದ ಸಂಜೆ ಮಂಜೇನು ಅವನು ಮಿಸುಕಿ ಸುಳಿಯುವ ಸಮಯ ಮಂಕುತಿಮ್ಮ.
ನಿಶೆಯೊಳೇಂ ಕಾಣಬಾರನು ಹಗಲನೊಲ್ಲದೊಡೆ, ಶಶಿರವಿಗಳವನ ಮನೆ ಕಿಟಕಿಯಾಗಿರರೆ, ಶಶಿರವಿಗಳು ಅವನ ಮನೆ ಕಿಟಕಿಯಾಗಿರರೆ, ಮಸಕು ಬೆಳಕೊಂದಾದ ಸಂಜೆ ಮಂಜೇನವನು ಮಿಸುಕಿ ಸುಳಿಯುವ ಸಮಯ ಮಂಕುತಿಮ್ಮ, ಮಿಸುಕಿ ಸುಳಿಯುವ ಸಮಯ ಮಂಕುತಿಮ್ಮ.
ಬಂಧುಗಳೇ, ಈ ಭೂಮಿಯ ಮೇಲೆ ಹುಟ್ಟಿರುವ ಮನುಷ್ಯ ಹತ್ತು ಹಲವು ಬಗೆಯ ಕುತೂಹಲಗಳನ್ನು ಕಂಡು ಆಶ್ಚರ್ಯಚಕಿತನಾಗಿದ್ದಾನೆ. ಹಾಗಾಗಿಯೇ ಅವುಗಳ ಮೂಲವನ್ನು ಹುಡುಕುತ್ತಾ ಹೊರಟವ ಜಗತ್ತಿನ ಸೃಷ್ಟಿಯಲ್ಲಿ ಹತ್ತು ಹಲವು ರೀತಿಯ ವಿಸ್ಮಯಗಳನ್ನು ಕಂಡು ಮೂಕವಿಸ್ಮಿತನಾಗಿದ್ದಾನೆ. ಹಾಗಾಗಿ ಆ ಭಗವಂತನನ್ನು ಕಾಣಲು ನಾವೆಲ್ಲರೂ ಹಲವು ಮೂಲಗಳಿಂದ ನಿರಂತರವಾಗಿ ಪ್ರಯತ್ನಿಸುತ್ತಲೇ ಇದ್ದೇವೆ. ಭಗವಂತನು ಯಾರು, ಇವನ ಸ್ವರೂಪವೇನು, ಕಾರ್ಯವೇನು, ಎಲ್ಲಿದ್ದಾನೆ, ಹೇಗಿದ್ದಾನೆ, ಹೀಗೆ ಬೇರೆ ಬೇರೆ ನೂರಾರು ರೀತಿಯ ಪ್ರಶ್ನೆಗಳು ಹಿಂದಿನಿಂದಲೂ ನಮ್ಮ ಇಡೀ ಮಾನವ ಕುಲವನ್ನೇ ಕಾಡಿರುವಂಥದ್ದನ್ನು ಕಾಣಬಹುದು. ಹಗಲಿನ ಹೊತ್ತು ಭಗವಂತನು ಕಾಣಿಸಬಾರದು ಎಂಬ ನಿಯಮವಿದ್ದರೆ ರಾತ್ರಿಯಾದರೂ ಕಾಣಿಸಬಹುದಲ್ಲವೇ? ಸೂರ್ಯ ಮತ್ತು ಚಂದ್ರನು ಮನೆಯ ಕಿಟಕಿಗಳೋ? ಸಂಜೆಯ ಹೊತ್ತಿನೊಳು ಮಂದ ಬೆಳಕಿನಲ್ಲಿ ಭಗವಂತನು ಮಿಂಚಿನಂತೆ ಓಡಾಡುವನೋ ಎಂಬ ಪ್ರಶ್ನೆಯನ್ನು ಮಾನ್ಯ ಗುಂಡಪ್ಪನವರು ನಮ್ಮ ಮುಂದೆ ಇಡುತ್ತಾರೆ. ಇಲ್ಲಿ ಕಣ್ಣು ತೆರೆದಾಗ ಗೋಚರವಾಗುವುದು ಬೆಳಕು, ಜ್ಞಾನದ ಸಂಕೇತ. ಆ ಬೆಳಕಿನಿಂದ ಲೌಕಿಕ ಬದುಕಿನ ಮತ್ತು ಪ್ರಕೃತಿಯಲ್ಲಿರುವ ವಸ್ತುಗಳ ಮೇಲೆ ಆಸೆ, ನಮ್ಮ ಮನಸ್ಸು ಕಂಡಿದ್ದೆಲ್ಲ ಬೇಕು ಎನ್ನುವಂಥ ಭಾವ, ಕಂಡಿದ್ದನ್ನು ಪಡೆಯುವುದಕ್ಕಾಗಿ ನಿರಂತರವಾದ ನೂರಾರು ರೀತಿಯ ಆಟ ಹೋರಾಟಗಳನ್ನು ನಡೆಸ್ತೇವೆ. ಆದರೆ ಇಲ್ಲಿ ಮನಸ್ಸಿನ ಚಂಚಲತೆಯಲ್ಲಿ ಏಕಾಗ್ರತೆ ಇಲ್ಲದೆ ಭಗವಂತನ ಸ್ಮರಣೆ ಶೂನ್ಯ. ಬೆಳಕನ್ನು ಮರೆತು ಕಣ್ಣನ್ನು ಮುಚ್ಚಿದರೆ ಬರೀ ಕತ್ತಲು. ಇದನ್ನೇ ನಿಶೆಯೆಂದಿರಬಹುದೇ ಮಾನ್ಯ ಗುಂಡಪ್ಪನವರು? ಸರಿ, ಆಗಲಾದರೂ ಭಗವಂತನ ದರ್ಶನ ಆಗಬಹುದೇ? ಖಂಡಿತ ಇಲ್ಲ. ಕಾರಣ, ನಮ್ಮೆಲ್ಲರ ಮನಸ್ಸು ಕ್ಷಣಿಕದ ಆಸೆಗಾಗಿ ಎಲ್ಲೆಂದರಲ್ಲಿ ವಿಹರಿಸುತ್ತದೆ. ಒಂದು ಕ್ಷಣವೂ ಕೂಡ ದೃಢತೆಯನ್ನು ಕಾಣಲು ನಾವು ಬಹಳಷ್ಟು ಚಡಪಡಿಸುತ್ತೇವೆ. ಆದುದರಿಂದ ಭಗವಂತನನ್ನು ಕಾಣಲು ಕೂಡ ಇಲ್ಲಿ ಬಹಳಷ್ಟು ಕಷ್ಟ ಇದೆ, ಕ್ಲಿಷ್ಟತೆ ಇದೆ. ಭಗವಂತನನ್ನು ಕಾಣಲೇಬೇಕೆಂದು ನಿಶ್ಚಯಿಸಿ ಮನಸ್ಸನ್ನು ಪರಮಚೇತನದತ್ತ ನಿಗ್ರಹಿಸಿ ಇಟ್ಟುಕೊಂಡರೆ ಖಂಡಿತವಾಗಿ ಸಾಧ್ಯ. ಇಲ್ಲಿ ಬಾಹ್ಯಲೋಕ ಮತ್ತು ಲೌಕಿಕ ಪ್ರಪಂಚದ ಆಸೆಗಳನ್ನು ದೂರೀಕರಿಸಿ ಪರಮಚೇತನವನ್ನು ಧ್ಯಾನದ ಮೂಲಕ, ಅನುಭವದ ಮೂಲಕ ನಾವು ಕಾಣಬಹುದು. ಒಂದರ ಗಳಿಗೆಯೂ ಕೂಡ ಭಗವಂತನನ್ನು ಸ್ಮರಿಸಬಹುದು. ಆದರೆ ಇಂದಿನ ಬದುಕಿನ ನೂರಾರು ಜಂಜಾಟದ ನಡುವೆ ನಮ್ಮ ಮನಸ್ಸು ಎಲ್ಲಿಯೋ ಒಂದೆಡೆ ಕಳೆದು ಹೋಗುತ್ತಿದೆ, ಎಲ್ಲಿಯೋ ಒಂದೆಡೆ ಜಾರಿ ಹೋಗುತ್ತಿದೆ. ಒಂದೆಡೆಯಲ್ಲಿ ನಿಗ್ರಹಿಸಲು ನಮಗೆ ಸಾಧ್ಯವಾಗುತ್ತಿಲ್ಲ. ಆದರೆ ಪ್ರಯತ್ನಿಸೋಣ. ಖಂಡಿತವಾಗಿಯೂ ಕೂಡ ಭಗವಂತನ ಸಾಕ್ಷಾತ್ಕಾರ ಇಂದಲ್ಲ ನಾಳೆ ಆಗುತ್ತದೆ. ಆ ಕ್ಷಣಕ್ಕಾಗಿ ನಾವೆಲ್ಲರೂ ನಿರೀಕ್ಷೆಯಲ್ಲಿರೋಣ. ಬಂಧುಗಳೇ, ದಿನಕ್ಕೊಂದು ಕಗ್ಗವನ್ನು ಕೇಳಲು ಜ್ಞಾನವೇ ಬೆಳಕು ಯೂಟ್ಯೂಬ್ ಚಾನಲನ್ನು ಇಂದೇ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ನಾಳೆ ಇನ್ನೊಂದು ಕಗ್ಗದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.